ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜಸ್ಟ್ ಇನ್ನು ಅಪ್ಡೇಟ್ ಬರ್ತಾ ಇರೋದು BCCI ಕಡೆಯಿಂದ. ಏನು ಈ ಸಲ TATA IPL 2025 ನಡೆಯುತ್ತೋ ರೂಲ್ಸ್ ಗಳನ್ನ ತಂದಿದ್ದಾರೆ. ಇವತ್ತು ಕ್ಯಾಪ್ಟನ್ಸ್ ಗಳ ಮೀಟಪ್ ಇತ್ತು ಮುಂಬೈನ ಹೆಡ್ ಕ್ವಾರ್ಟರ್ಸ್ ಅಲ್ಲಿ. ಎಲ್ಲರೂ ಸಹ ಅಲ್ಲಿಗೆ ಅವೈಲೇಬಲ್ ಆಗಿದ್ರು ಎಲ್ಲ ಕ್ಯಾಪ್ಟನ್ಸ್ ಗಳು. ಹಾಗೆ ಈ ಮೀಟಪ್ ಅಲ್ಲಿ ಒಂದೊಂದು ಸ್ವಲ್ಪ IPL ನ ರೂಲ್ಗಳ ಬಗ್ಗೆ ಇಂಪ್ಲಿಮೆಂಟ್ ಮಾಡಿದ್ರು. ಹಾಗೆ ಈ ಸಲ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ಸ್ ಇದ್ದೇ ಇರುತ್ತೆ. ಹಾಗೆ ಇನ್ನೆರಡು ಮೇನ್ ರೂಲ್ ನ ತಂದಿರೋದು BCCI ಈ ಸಲ TATA IPL 2025 ಗೆ. ಮೊದಲನೇ ರೂಲ್ ಬಂದ್ರೆ ಸಲೈವ. ಏನು ಸಲೈವನ ಕೋವಿಡ್ ಗಿಂತ ಮುಂಚೆ ಎಲ್ಲ ಬಾಲರ್ಸ್ಗಳು ಸಹ ಅಪ್ಲೈ ಮಾಡ್ತಾ ಇದ್ರು. ಏನಕ್ಕಂದ್ರೆ ಆ ಟೈಮಲ್ಲಿ ಬಾಲಿಂಗ್ ಒಂದು ಸ್ವಲ್ಪ ಶೈನಿಂಗ್ ಬೇಕು ಅಂದ್ರೆ ಒಂದ್ ಸೈಡ್ ಬಾಲ್ ಶೈನಿಂಗ್ ನ ಉಳಿಸ್ಕೊಳ್ಳೋಕೋಸ್ಕರ ಬಾಲರ್ಸ್ಗಳು ಎಂಜ್ಲನ್ನ ಹಾಕಿ ಶೈನಿಂಗ್ ನ ಮಾಡ್ತಾ ಇರ್ತಾರೆ. ಆದ್ರೆ ಕೋವಿಡ್ ನಂತರ ಪೂರ್ತಿ ಬ್ಯಾನ್ ಮಾಡ್ಬಿಟ್ರು ಕೋವಿಡ್ ಟೈಮಲ್ಲಿ. ಏನಕ್ಕಂದ್ರೆ ಕೋವಿಡ್ ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ICC ತಂದ್ರು, BCCI ತಂದ್ರು. ಆದ್ರಿಂದ ಇಲ್ಲಿವರೆಗೂ ಸಹ ಯಾವುದೇ ರೀತಿ ಎಂಜ್ಲು ಹಚ್ಚೋದ್ನ ನಮ್ಮ BCCI rules ನ ತಂದಿರ್ಲಿಲ್ಲ. ಹಾಗೆ ICC ಸಹ ಚಾಂಪಿಯನ್ ಟ್ರೋಫಿಗೆ ತಂದಿರ್ಲಿಲ್ಲ. ಆದ್ರೆ ಈಗ BCCI captain ಗಳ ಮೀಟಪ್ ಅಲ್ಲಿ ಎಲ್ಲರಿಗೂ ಸಹ ಈ ರೂಲ್ಸ್ ನ ಹೇಳಿದ್ದಾರೆ. ಹಾಗೆ ಈ ರೂಲ್ಸ್ ಮತ್ತೆ ಬ್ಯಾಕ್ ಆಗಿದೆ. ಬಾಲರ್ಸ್ ಗಳಿಗೆ ಅಡ್ವಾಂಟೇಜ್. ಏನಕ್ಕಂದ್ರೆ ಬಾಲರ್ಸ್ ಗಳಿಗೆ ಸ್ವಿಂಗ್ ಮಾಡಬೇಕು ಅಂದ್ರೆ ಒಂದ್ ಕಡೆ ಶೈನಿಂಗ್ ನ ಉಳಿಸ್ಕೊಳ್ಳೇಬೇಕು. ಏನಾದ್ರೂ ಸಲೈವನ ಹಚ್ಲಿಲ್ಲ ಅಂದ್ರೆ ಅವ್ರಿಗೊಂದ್ ಸ್ವಲ್ಪ ಸ್ವಿಂಗ್ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದ್ರಲ್ಲೂ ಅಲ್ಲದೆ ಶೈನಿಂಗ್ ನ ಉಳಿಸ್ಕೊಳ್ಳೋಕೋಸ್ಕರ ಏನು ಫುಲ್ ಡ್ಯೂ ಬರ್ತಾ ಇದ್ರೆ, ಹಾಗೆ ಏನು ಬೆವರು ಬತ್ತಿತ್ತೋ ಬೆವ್ರನ್ನೆಲ್ಲ ಹಾಕಿ ಒಂದು ಕಡೆ ಶೈನಿಂಗ್ ನ ಹಾಗೆ ಉಳಿಸ್ತಾ ಇದ್ರು. ಆದ್ರೆ ಇವಾಗ BCCI ಮತ್ತೆ ರೂಲ್ಸ್ ನ ರಿಟರ್ನ್ ಮಾಡಿದೆ. ಬಾಲರ್ಸ್ ಗಳಿಗೆ ಒಳ್ಳೆ ಅಡ್ವಾಂಟೇಜ್. ನೋಡೋಣ, ಈ ಸಲ IPL ಅಲ್ಲಿ ಸಲೈವಾ ಇದ್ದೇ ಇರುತ್ತೆ. ಎಲ್ಲ ಬಾಲರ್ಸ್ಗೂ ಸಹ ಇದೊಂದು ಅಡ್ವಾಂಟೇಜ್. ಹಾಗೆ ಎರಡನೇ ರೂಲ್ ಬಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಸೆಕೆಂಡ್ ನ್ಯೂ ಬಾಲ್ ಅವೈಲಬಿಲಿಟಿ ಇರುತ್ತೆ ಅಂದ್ರೆ, ಇದು ಯಾವ ತರ ರೂಲ್ ಅಂದ್ರೆ ಮ್ಯಾಚ್ ನಡೀತಾ ಇರುತ್ತೆ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಯಾವುದೇ ರೀತಿ ನ್ಯೂ ಬಾಲ್ ಇರಲ್ಲ. ಏನಕ್ಕಂದ್ರೆ ಆ ಟೈಮಲ್ಲಿ ಡ್ಯೂ ಎಫೆಕ್ಟ್ ಇರಲ್ಲ. ಫಸ್ಟ್ ಇನ್ನಿಂಗ್ಸ್ ಬಾಲಿಂಗ್ ಮಾಡೋರಿಗೆ ನಿಧಾನಕ್ಕೆ ಆರಾಮಾಗಿ ಮಾಡ್ಬೋದು. ಆದ್ರೆ ಸೆಕೆಂಡ್ ಇನ್ನಿಂಗ್ಸ್ ಮಾಡೋ ಟೈಮಲ್ಲಿ ಆಪೋಸಿಟ್ ಟೀಮ್ಗಳಿಗೆ ಬಾಲಿಂಗ್ ಮಾಡೋ ಟೈಮಲ್ಲಿ ತುಂಬಾ ಡ್ಯೂ ಎಫೆಕ್ಟ್ ಇರುತ್ತೆ. ಆ ಟೈಮಲ್ಲಿ ಬಾಲು ಗ್ರಿಪ್ ಸಿಗಲ್ಲ. ಅದಕ್ಕೋಸ್ಕರ BCCI ಈ ಸಲ ಆ ಟೈಮಲ್ಲಿ ಸೆಕೆಂಡ್ ನ್ಯೂ ಬಾಲ್ ನ ತರಕ್ಕೆ ಪ್ಲಾನ್ ಮಾಡಿದ್ದಾರೆ. ಆಗ ಈ ಇಂಪ್ಲಿಮೆಂಟ್ ಈ ಸಲ IPL ಅಲ್ಲಿ ಆಗ್ತಾ ಇದೆ. ನೋಡೋಣ ಈ ರೂಲ್ಸ್ ಯಾವ ತರ ಇಂಪ್ಲಿಮೆಂಟ್ ಆಗುತ್ತೆ ಅಂತ. ಆದ್ರೆ ಈ ರೂಲು ಹೇಳ್ತಾ ಇರೋದು ಎಲ್ಲಾ ಮ್ಯಾಚಸ್ಗಳು ಅಪ್ಲಿಕೇಬಲ್ ಆಗುತ್ತೆ ಅಂತ ಇಲ್ಲ. ಯಾವ್ಯಾವ ಕಂಡೀಷನ್ ಅಲ್ಲಿ ಏನೇನು ಡ್ಯೂ ಫ್ಯಾಕ್ಟ್ಗಳು ಜಾಸ್ತಿ ಇರುತ್ತೆ ಒಂದೊಂದ್ ಕಡೆ, ಹಾಗೆ ಒಂದೊಂದ್ ಕಡೆ ಕಮ್ಮಿ ಇರುತ್ತೆ. ಆ ಡಿಸಿಷನ್ ನ ನೋಡ್ಕೊಂಡು ಮೇನ್ ರೂಲ್ ತಗೊಳ್ಳೋದು ಅಂಪೈರ್ಗಳು. ಈ ಮೇನ್ ರೂಲ್ ನ BCCI umpires ಗಳಿಗೆ ಕೊಟ್ಬಿಟ್ಟಿದೆ. ಅಂಪೈರ್ಸ್ಗಳು ಏನು ಡ್ಯೂ ಫ್ಯಾಕ್ಟ್ ಅಲ್ಲಿ ಜಾಸ್ತಿ ಇದೆಯೋ ಅಲ್ವಾ ಅಂತ ಗಮನಿಸಿ 11 ಓವರ್ಗಳು ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ 11 ಓವರ್ಗಳ ನಂತರ ಅಂಪೈರ್ಸ್ಗಳು ಅವ್ರಿಗೆ ಕಾಲಿಂಗ್ ಮಾಡ್ತಾರೆ ಎರಡನೇ ನ್ಯೂ ಬಾಲ್ಗೆ ಡ್ಯೂ ಫ್ಯಾಕ್ಟ್ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಕೊಡೋದೇ ಇಲ್ಲ. ಹಾಗೆ ಆಫ್ಟರ್ನೂನ್ ಮ್ಯಾಚ್ಗಳು, ಮಧ್ಯಾಹ್ನದ ಮ್ಯಾಚ್ಗಳು ಇದೆ ಗೊತ್ತಾ, ಆ ಮ್ಯಾಚಸ್ಗಳಿಗೆ ಯಾವುದೇ ರೀತಿ ನ್ಯೂ ಬಾಲ್ ಅವೈಲಬಿಲಿಟಿ ಇರಲ್ಲ. ಎರಡೇ ಬಾಲ್, ಫಸ್ಟ್ ಇನ್ನಿಂಗ್ಸ್ ಒಂದು ನ್ಯೂ ಬಾಲ್, ಸೆಕೆಂಡ್ ಇನ್ನಿಂಗ್ಸ್ ಒಂದು ನ್ಯೂ ಬಾಲ್. ಇದೇ ಆಫ್ಟರ್ನೂನ್ ಮ್ಯಾಚ್ಗಳಿಗೆ. ಆದ್ರೆ ಏನು ನೈಟ್ ಟೈಮ್ ಮ್ಯಾಚ್ಗಳು ನಡೆಯುತ್ತೆ, 7:30 ಅಂತ ಸ್ಟಾರ್ಟ್ ಆಗೋದು ಮ್ಯಾಚ್ಗಳು. 7:30ಯಿಂದ ಒಂದು 9:30ವರೆಗೂ ಒಂದು ಇನ್ನಿಂಗ್ಸ್ ಮುಗಿಯುತ್ತೆ. ಅದಾದ ನಂತರ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಒಂದು 10:30, 10:45 ಅಷ್ಟೊತ್ತಿಗೆ ಡ್ಯೂ ಫ್ಯಾಕ್ಟ್ ಜಾಸ್ತಿ ಆಗಿರುತ್ತದೆ. ಆ ಟೈಮಲ್ಲಿ ಅಂಪೈರ್ಸ್ಗಳು ಕ್ಯಾಪ್ಟನ್ಸ್ಗಳಿಗೆ ಕಾಲ್ ಮಾಡ್ತಾರೆ. ಆ ಟೈಮಲ್ಲಿ ನ್ಯೂ ಬಾಲ್ನ ತಗೋಬಹುದು. ಇದು ಏನಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇದಾರೆ ಅಂದ್ರೆ, ಹೋದ ಸೀಸನ್ IPL ಅಲ್ಲಿ ಯಾವ ತರ ಹಿಗ್ಗ ಮುಗ್ಗ ಸ್ಕೋರ್ಗಳನ್ನ ಹೊಡೆದಿದ್ರು, 200 ಪ್ಲಸ್ ಬರ್ತಿದ್ದು ಟಾರ್ಗೆಟ್, ಅದಕ್ಕಿಂತ ಕಮ್ಮಿ ಬರ್ತಾ ಇರ್ಲಿಲ್ಲ. ಹಾಗೆ ಡ್ಯೂ ಫ್ಯಾಕ್ಟ್ ನ ಒಂದು ಸ್ವಲ್ಪ ಕಮ್ಮಿ ಮಾಡಕ್ಕೋಸ್ಕರ ಬಾಲರ್ಸ್ಗಳಿಗೆ ಹೆಲ್ಪ್ ಆಗ್ಲಿ ಅಂತ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ನ್ಯೂ ಬಾಲ್ ಅವೈಲಬಿಲಿಟಿನ ತರ್ತಾ ಇರೋದು. ಈ ಸಲ IPL ಅಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಎರಡನೇ ನ್ಯೂ ಬಾಲ್ಗೆ ಯಾವ ತರ ಇಂಪ್ಲಿಮೆಂಟ್ ಆಗುತ್ತೆ ಅಂತ ನನಗೆ ಇದು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಮೇನ್ ಡಿಸಿಷನ್ BCCI ತಗೊಂಡಿರೋದು. ಹಾಗೆ BCCI ಅಂಪೈರ್ಗಳಿಗೆ ಮಾತ್ರ ಈ ನಿರ್ಧಾರನ ಕೊಟ್ಟಿರೋದು. ಅಂಪೈರ್ಗಳು ಚೆಕ್ ಮಾಡ್ತಾರೆ ಡ್ಯೂ ಇದೆಯೋ ಇಲ್ವೋ ಜಾಸ್ತಿ ಅಂತ. ಅದಾದ ನಂತರ ಕ್ಯಾಪ್ಟನ್ಸ್ಗಳಿಗೆ ನ್ಯೂ ಬಾಲ್ ಅವೈಲಬಿಲಿಟಿ ಇರುತ್ತೆ 11 ಓವರ್ಗಳ ಮೇಲೆ. ಅದಕ್ಕೂ ಮುಂಚೆ ನ್ಯೂ ಬಾಲ್ ಅವೈಲೇಬಲ್ ಇರಲ್ಲ. ಏನು ಮೊದಲನೇ ಬಾಲ್ ಕೊಟ್ಟಿರ್ತಾರೆ ನ್ಯೂ ಬಾಲ್, ಅದನ್ನೇ ಕಂಟಿನ್ಯೂ ಮಾಡಬೇಕು. ಈ ಇಂಪ್ಲಿಮೆಂಟು ಈ ಸಲ IPL ಇಂದ ರೂಲ್ಗಳಂತೂ ಆಗ್ತಾ ಇದೆ. ಹಾಗೆ ಇವತ್ತು IPL ನ ಕ್ಯಾಪ್ಟನ್ ಮೀಟಪ್ ಅಲ್ಲಿ ತುಂಬಾ ರೂಲ್ಸ್ ಗಳ ಬಗ್ಗೆ ಹೇಳಿದ್ದಾರೆ. ಹಾಗೆ ಇವಾಗ ಬಂದಿರೋಂಥದ್ದು ಅಪ್ಡೇಟ್ ಅಂದ್ರೆ ಇವೆರಡು ರೂಲ್ಗಳು ಮಾತ್ರ. ಇನ್ನ ಏನೇನು ರೂಲ್ಸ್ಗಳು ಬಂದಿದೆ ಅಂತ ತಿಳ್ಕೊಬೇಕು ಅಂದ್ರೆ ಇನ್ನ ಒಂದ್ ಸ್ವಲ್ಪ ಟೈಮ್ ಆಗುತ್ತೆ. ಹಾಗೆ ನಾಳೆ ಒಳಗೆ ರೂಲ್ಸ್ಗಳಂತೂ ಎಲ್ಲ ಗೊತ್ತಾಗುತ್ತೆ. ನೋಡೋಣ ಏನೇನು ರೂಲ್ಸ್ಗಳನ್ನ ನಮ್ಮ BCCI ಈ ಸಲ IPL ಗೆ ತಂದಿದ್ದಾರೆ ಅಂತ. ಹಾಗೆ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದಾರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ವಂದನೆಗಳು.